Welcome to SANGS Animation, ನಿಮ್ಮ ಕನಸುಗಳ ಕತೆಗಳ ಮನೆ.
ಒಂದಾನೊಂದು ಕಾಲದಲ್ಲಿ ದೂರದ ಹಳ್ಳಿಯೊಂದರಲ್ಲಿ ಅರುಣ್ ಎಂಬ ಬಡ ಹುಡುಗನಿದ್ದ. ಅವನಿಗೆ ಸ್ನೇಹಿತರೆಂದರೆ ಯಾರೆಂದೇ ಗೊತ್ತಿರಲಿಲ್ಲ, ಏಕೆಂದರೆ ಅವನ ಸ್ಥಿತಿ ಅವನನ್ನು ಒಂಟಿಯಾಗಿಸಿತ್ತು. ಅವನ ದಿನಗಳು ಮೌನವಾಗಿ ಒಂಟಿತನದಲ್ಲಿ ಕಳೆಯುತ್ತಿದ್ದವು. ಆದರೆ ಒಂದು ದಿನ ಅವನ ಜೀವನವೇ ಬದಲಾಯಿತು. ಅರುಣ್ ಮರದ ಕೆಳಗೆ ಕುಳಿತುಕೊಂಡು ಒಂಟಿಯಾಗಿಯೇ ಆಟವಾಡುತ್ತಿರುವಾಗ,
ಈ ಮರಗಳೇ ನನ್ನ ಗೆಳೆಯರು, ಈ ಹಕ್ಕಿಗಳೇ ನನ್ನ ಸಂಗೀತ. ನನ್ನಂಥ ಒಂಟಿ ಹುಡುಗನಿಗೆ ಇಷ್ಟೇ ಜಗತ್ತು.
ಅರುಣ್ ಮಾತನಾಡುವಾಗ ಗಾಯಗೊಂಡ ಅಳಿಲೊಂದು ನೋವಿನಿಂದ ಅತ್ತಿಂದಿತ್ತ ಓಡಾಡುತ್ತಿದೆ. ಅರುಣ್ ಅದನ್ನು ಗಮನಿಸುತ್ತಾನೆ.
ಅಯ್ಯೋ, ಏನಾಯ್ತು ನಿಂಗೆ? ನಿನ್ನ ಕಾಲು ನೋವಿದೆಯಾ? ಬಾ, ನಿನ್ನನ್ನು ನನ್ನ ಮನೆಗೆ ಕೊಂಡೊಯ್ಯುತ್ತೇನೆ. ನಿನಗೇನು ತೊಂದರೆಯಾಗಲು ನಾನು ಬಿಡುವುದಿಲ್ಲ.
ಅರುಣ್ ಅಳಿಲನ್ನು ತುಂಬ ಕಾಳಜಿಯಿಂದ ಎತ್ತಿಕೊಂಡು ಮನೆಗೆ ಕರೆದುಕೊಂಡು ಹೋದ. ಅಲ್ಲಿ ಅದಕ್ಕೆ ಔಷಧಿ ಹಾಕಿ ಚಿಕಿತ್ಸೆ ಕೊಟ್ಟ, ನೀರು ಕುಡಿಸಿದ. ಆ ಕ್ಷಣದಿಂದ ಅರುಣ್ಗೆ ಹೊಸ ಸ್ನೇಹ ಆರಂಭವಾಯಿತು. ಆ ದಿನದಿಂದ ಅರುಣ್ ಮತ್ತು ಆ ಅಳಿಲು ನಿಜವಾದ ಸ್ನೇಹಿತರಾದರು. ಅರುಣ್ ಅದನ್ನು ಪ್ರೀತಿಯಿಂದ ಚಿಕ್ಕು ಎಂದು ಕರೆದ. ಆದರೆ ಚಿಕ್ಕುವಿಗೆ ಒಂದು ದೊಡ್ಡ ರಹಸ್ಯವಿತ್ತು. ಅದು ಮಾತನಾಡುವ ಅದ್ಭುತ ಶಕ್ತಿಯನ್ನು ಹೊಂದಿತ್ತು. ಅರುಣ್ ಚಿಕ್ಕುವಿನೊಂದಿಗೆ ಅರಣ್ಯದಲ್ಲಿ ನಡೆದು ಬರುತ್ತಿತ್ತು. ಚಿಕ್ಕು ಅವನ ಭುಜದ ಮೇಲೆ ಕುಳಿತುಕೊಂಡು ಮುದ್ದಾಗಿ ಮಾತಾಡುತ್ತಿತ್ತು.
ಅರುಣ್, ನಾನು ನಿನಗೆ ಒಂದು ರಹಸ್ಯ ಹೇಳಲಾ?
ಏನು ಚಿಕ್ಕು, ನೀನು ಮಾತಾಡ್ತೀಯಾ ಅಂತಲೇ ನಂಗೆ ಆಶ್ಚರ್ಯವಾಗಿದೆ. ಹೇಳು.
ಈ ಅರಣ್ಯದ ಆಳದಲ್ಲಿ ಒಂದು ಹಳೆಯ ಗುಹೆ ಇದೆ. ಅಲ್ಲಿ ಒಂದು ರಹಸ್ಯಮಯ ಕಿರೀಟ ಇದೆ ಅಂತ ನಮ್ಮಪ್ಪ ಹೇಳಿದ್ರು.
ಏನು, ಕಿರೀಟನ? ಅದು ಯಾರಿಗಾದರೂ ಸಿಕ್ಕಿದೆಯಾ?
ಅಲ್ಲಿ ಹೋಗಿ ಹುಡುಕಿದವರು ಯಾರೂ ಮರಳಿ ಬಂದಿಲ್ಲ. ಆ ಕಿರೀಟವನ್ನು ಪಡೆಯಲು ತುಂಬಾ ಶಕ್ತಿ ಬೇಕು. ಆದರೆ ನೀನು
ಅರುಣನ ಮಾತು ಕೇಳಿ ಚಿಕ್ಕುವಿಗೆ ಮನಸ್ಸಾಗುತ್ತದೆ. ಆದರೆ ಚಿಕ್ಕು ಒಂದು ದೊಡ್ಡ ರಹಸ್ಯವನ್ನು ಮರೆಮಾಚುತ್ತದೆ. ಆ ಕಿರೀಟವೇ ತನ್ನ ಕುಟುಂಬವನ್ನು ರಕ್ಷಿಸುವ ರಕ್ಷಣಾ ಕಿರೀಟ ಎನ್ನುವುದನ್ನು ಅರುಣನಿಗೆ ಹೇಳ. ಆದರೆ ಕಿರೀಟದ ಬಗ್ಗೆ ಸುಳಿವು ಕೇಳಿದ ಕೆಲ ದುಷ್ಟರು ಅರುಣ್ ಮತ್ತು ಚಿಕ್ಕುವನ್ನು ಹಿಂಬಾಲಿಸಲು ಶುರು ಮಾಡುತ್ತಾರೆ.
ಆ ಚಿಕ್ಕ ಹುಡುಗನ ಬಳಿ ರಹಸ್ಯ ಗೊತ್ತಿದೆ. ಆ ಅಳಿಲು ಏನೋ ಮಾತನಾಡುತ್ತಿತ್ತು.
ಆ ಅಳಿಲನ್ನು ಹಿಡಿದು ಅದರ ಬಾಯಿಂದ ರಹಸ್ಯ ಹೊರಗೆ ಹಾಕೋಣ.
ದುಷ್ಟರು ಅವರನ್ನು ಬೆನ್ನಟ್ಟಲು ಶುರು ಮಾಡುತ್ತಾರೆ. ಅರುಣ್ ಮತ್ತು ಚಿಕ್ಕು ಭಯದಿಂದ ಓಡುತ್ತಾರೆ.
ಚಿಕ್ಕು, ಅವರು ನಮ್ಮನ್ನು ಬೆನ್ನಟ್ಟುತ್ತಿದ್ದಾರೆ. ಈಗ ಏನು ಮಾಡೋಣ?
ಭಯಪಡಬೇಡ, ನನ್ನ ಜೊತೆ ಬಾ. ಆ ಗುಹೆಯೇ ನಮ್ಮ ರಕ್ಷಣೆ.
ಓಡುತ್ತಾ ಓಡುತ್ತಾ ಅರುಣ್ ಮತ್ತು ಚಿಕ್ಕು ಕೊನೆಗೂ ಒಂದು ಹಳೆಯ ಗುಹೆಯ ಬಳಿ ತಲುಪುತ್ತಾರೆ. ಆದರೆ ಆ ಗುಹೆಯ ಬಾಗಿಲು ದೊಡ್ಡ ಕಲ್ಲಿನಿಂದ ಮುಚ್ಚಲ್ಪಟ್ಟಿತ್ತು.
ಇದು ನಿನ್ನ ಗುಹೆಯ ಚಿಕ್ಕು?
ಹೌದು ಅರುಣ್, ಆದರೆ ಇದನ್ನು ಪ್ರವೇಶಿಸಲು ವಿಶೇಷ ಶಕ್ತಿ ಬೇಕು. ನಾನು ಹೋಗಿ ದಾರಿಯನ್ನು ತೆರೆಯುತ್ತೇನೆ. ನೀನು ನನ್ನ ಹಿಂದೆ ಬಾ.
ಚಿಕ್ಕು ತನ್ನದೇ ದೇಹವನ್ನು ತ್ಯಾಗ ಮಾಡಿ ಆ ಕಲ್ಲನ್ನು ತಳ್ಳಲು ಪ್ರಾರಂಭಿಸುತ್ತದೆ.
ಏನು ಮಾಡುತ್ತಿದ್ದೀಯಾ ಚಿಕ್ಕು? ನಿನ್ನನ್ನು ನೋಯಿಸಿಕೊಳ್ಳಬೇಡ.
ನಾನು ನಮ್ಮ ಕುಟುಂಬದ ರಕ್ಷಕ ಕಿರೀಟವನ್ನು ಕಾಪಾಡಬೇಕು ಅರುಣ್. ನೀನು ಕಿರೀಟಕ್ಕೆ ಆಸೆ ಪಡುವುದಿಲ್ಲ ಎಂಬುದು ನನಗೆ ಗೊತ್ತಿದೆ. ಅದಕ್ಕೆ ನಾನು ನಿನಗೆ ಇದನ್ನು ಕೊಡಲು ಬಯಸುತ್ತೇನೆ.
ನನಗೆ ನಿನ್ನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ.
ಸ್ನೇಹದ ಶಕ್ತಿ ಅಮೂಲ್ಯ ಅರುಣ್. ನೀನು ಮುಂದೆ ಹೋಗು, ನಾನು ನಿನ್ನ ಜೊತೆ ಇರುತ್ತೇನೆ.
ಚಿಕ್ಕು ತುಂಬಾ ಕಷ್ಟಪಟ್ಟು ಕಲ್ಲನ್ನು ತಳ್ಳುತ್ತದೆ. ಕೊನೆಗೂ ದ್ವಾರ ತೆರೆಯುತ್ತದೆ. ಆದ್ರೆ ಆ ಕ್ಷಣದಲ್ಲೇ ಭಾರವಾದ ಕಲ್ಲು ಅದರ ಮೇಲೆ ಬಿದ್ದು ಚಿಕ್ಕು ಮೌನವಾಗುತ್ತದೆ.
ಚಿಕ್ಕು!
ಕಣ್ಣೀರು ಹಾಕುತ್ತಿದ್ದ ಅರುಣನಿಗೆ ಅಚಾನಕ್ ಗುಹೆಯ ಒಳಗಿನಿಂದ ಒಂದು ಪ್ರಕಾಶಮಾನವಾದ ಬೆಳಕು ಕಾಣಿಸುತ್ತದೆ. ಅವನು ಹತ್ತಿರ ಹೋಗಿ ನೋಡಿದಾಗ ಅದು ಕಿರೀಟವಲ್ಲ, ಆದರೆ ಚಿನ್ನದ ಹೃದಯಾಕಾರದ ಲಾಕೆಟ್. ಆ ಲಾಕೆಟ್ ಸಾಮಾನ್ಯವಾದ ವಸ್ತು ಆಗಿರಲ್ಲ. ಅದರಲ್ಲಿ ಚಿಕ್ಕುವಿನ ಆತ್ಮ ಅಡಗಿತ್ತು. ಚಿಕ್ಕು ಸತ್ತಿರಿಲ್ಲ. ಅದರ ತ್ಯಾಗ ಅರುಣ್ನನ್ನು ರಕ್ಷಿಸಿತ್ತು. ಆ ಚಿನ್ನದ ಲಾಕೆಟ್ ಕೇವಲ ಚಿಕ್ಕುವಿನ ಆತ್ಮವನ್ನು ಅಡಗಿಸಿರಲಿಲ್ಲ, ಅದು ಒಂದು ಪವಾಡದ ಶಕ್ತಿಯನ್ನು ಹೊಂದಿತ್ತು.
ಚಿಕ್ಕು, ನೀನು ನೀನು ಯಾವಾಗ್ಲೂ ನನ್ ಜೊತೆ ಇರ್ತೀಯಾ?
ಹೌದು ಅರುಣ್, ನಾನು ಇಲ್ಲಿದ್ದೇನೆ. ಈಗ ನಿನ್ನ ಹೃದಯದೊಳಗೂ ನಾನಿದ್ದೇನೆ. ಆದರೆ ನಾವು ಇಲ್ಲಿಂದ ಹೊರಬರಬೇಕು.
ಅರುಣ್ ಲಾಕೆಟನ್ನು ಕೈಯಲ್ಲಿ ಬಿಗಿಯಾಗಿ ಹಿಡಿದು ಎದ್ದು ನಿಂತನು. ಆ ಕ್ಷಣದಲ್ಲೇ ಗುಹೆಯ ಮತ್ತೊಂದು ಮೂಲೆಯಿಂದ ಒಂದು ಬಾಗಿಲು ನಿಧಾನವಾಗಿ ತೆರೆದುಕೊಳ್ಳಿತು. ಅದರಿಂದ ಇನ್ನೂ ಹೆಚ್ಚು ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮಿತು.
ಚಿಕ್ಕು, ಆ ಬಾಗಿಲು ಎಲ್ಲಿಗೆ ಹೋಗುತ್ತದೆ?
ಅದು ನಮ್ಮನ್ನು ಈ ಅರಣ್ಯದ ಇನ್ನೊಂದು ಭಾಗಕ್ಕೆ ಕರೆದೊಯ್ಯುತ್ತದೆ. ಆದರೆ ಆ ದಾರಿಯಲ್ಲಿ ಇನ್ನೂ ಅಪಾಯವಿದೆ.
ಅರುಣ್ ಲಾಕೆಟ್ ಹಿಡಿದು ಗುಹೆಯ ಮತ್ತೊಂದು ದ್ವಾರದಿಂದ ಹೊರಬಂದ ತಕ್ಷಣ ದುಷ್ಟರು ಅಲ್ಲಿಗೆ ತಲುಪುತ್ತಾರೆ. ಅವರಿಗೆ ಗೊತ್ತಿರುವುದು ಒಂದೇ, ಖಜಾನೆಯನ್ನು ಹುಡುಕಿದವನೇ ಆ ಲಾಕೆಟ್ ಪಡೆದಿದ್ದಾನೆ.
ಅಲ್ಲಿ ನೋಡು, ಹುಡುಗನ ಕೈಯಲ್ಲಿ ಲಾಕೆಟ್ ಇದೆ. ಅದುವೇ ನಾವು ಹುಡುಕುತ್ತಿರುವ ಸಂಪತ್ತು.
ಆ ಹುಡುಗನನ್ನು ಹಿಡಿದು ಲಾಕೆಟ್ ಅನ್ನು ಕಿತ್ತುಕೊಳ್ಳೋಣ.
ದುಷ್ಟರು ಅರುಣ್ನ ಮೇಲೆ ದಾಳಿ ಮಾಡಲು ಓಡುತ್ತಾರೆ. ಅರುಣ್ ಹಿಂದಿರುಗುವ ದಾರಿಯಿಲ್ಲದೆ ಸಿಕ್ಕಿಹಾಕಿಕೊಳ್ಳುತ್ತಾನೆ.
ಚಿಕ್ಕು, ನಾವಿಬ್ಬರೂ ಸಿಕ್ಕಿಹಾಕಿಕೊಂಡಿದ್ದೇವೆ. ಏನು ಮಾಡೋಣ?
ಭಯಪಡಬೇಡ ಅರುಣ್, ಈಗ ನೀನು ಶಕ್ತಿಶಾಲಿಯಾಗಿರುವೆ. ನಿನ್ನ ಬಳಿ ನನ್ನಂಥ ನಂಬಿಕಸ್ಥ ಸ್ನೇಹಿತನ ಶಕ್ತಿಯಿದೆ. ನಿನ್ನ ಕೈಯಲ್ಲಿರುವ ಲಾಕೆಟ್ ನಮ್ಮಿಬ್ಬರ ಸ್ನೇಹದ ಪ್ರತೀಕ. ಅದರ ಶಕ್ತಿಯನ್ನು ಉಪಯೋಗಿಸು.
ಅರುಣ್ ಲಾಕೆಟ್ಟನ್ನು ಬಿಗಿಯಾಗಿ ಹಿಡಿದು ದೃಢ ನಿರ್ಧಾರದಿಂದ ದುಷ್ಟರ ಕಡೆ ನೋಡುತ್ತಾನೆ. ಆ ಕ್ಷಣ ಅವನಲ್ಲಿ ಹೊಸ ಶಕ್ತಿ ತುಂಬಿದಂತೆ ಅನಿಸುತ್ತದೆ. ಅವನು ಕೈಯನ್ನು ಎತ್ತಿದ ತಕ್ಷಣ ಲಾಕೆಟ್ನಿಂದ ನೀಲಿ ಬೆಳಕಿನ ಕಿರಣಗಳು ಹೊರಹೊಮ್ಮುತ್ತವೆ. ಆ ಬೆಳಕು ನೇರವಾಗಿ ದುಷ್ಟರ ಮೇಲೆ ಬೀಳುತ್ತದೆ. ಅವರು ಕತ್ತಲೆಯ ಮಧ್ಯೆ ತಬ್ಬಿ
ಏನಿದು? ಈ ಬೆಳಕು ನಮ್ಮ ಕಣ್ಣುಗಳನ್ನು ಮಂಜುಗಟ್ಟಿಸುತ್ತಿದೆ.
ಆ ಹುಡುಗ ನಮ್ಮನ್ನು ಸೋಲಿಸುತ್ತಿದ್ದಾನೆ. ಓಡಿ ಹೋಗೋಣ.
ಭಯಭೀತರಾದ ದುಷ್ಟರು ಆ ಸ್ಥಳದಿಂದ ಓಡಿಹೋಗುತ್ತಾರೆ. ಅರುಣ್ ಇದನ್ನು ನೋಡಿ ನಂಬಲಾಗದಂತೆ ಆಶ್ಚರ್ಯಪಡುತ್ತಾನೆ. ತನ್ನ ಕೈಯಲ್ಲಿ ಇಷ್ಟು ಶಕ್ತಿ ಅಡಗಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ.
ನನ್ನನ್ನು ನಂಬಿದುದಕ್ಕೆ ಧನ್ಯವಾದಗಳು ಚಿಕ್ಕು. ನಿಜವಾಗಿ ನೀನೇ ನನಗಿಂತ ದೊಡ್ಡ ನಾಯಕ.
ಇಲ್ಲ ಅರುಣ್, ನಾನಲ್ಲ, ನೀನೇ ನಿಜವಾದ ನಾಯಕ. ನಿನಗೆ ಬೇಕಾದ ಶಕ್ತಿ ಯಾವಾಗಲೂ ನಿನ್ನ ಹೃದಯದಲ್ಲಿತ್ತು. ನಿನ್ನ ಸ್ನೇಹ, ನಿನ್ನ ಒಳ್ಳೆಯತನವೇ ಆ ಶಕ್ತಿಯ ಮೂಲ.
ಹೀಗೆ ಅರುಣ್ ತನ್ನ ಜೀವನದ ಅತಿದೊಡ್ಡ ಸತ್ಯವನ್ನು ಅರಿತನು. ನಿಜವಾದ ಸಂಪತ್ತು ಹಣದಲ್ಲ, ಖಜಾನೆಯಲ್ಲ, ಅದು ನಾವು ಗಳಿಸುವ ಪ್ರೀತಿ, ಸ್ನೇಹ ಮತ್ತು ಹೃದಯದ ಒಳ್ಳೆಯತನದಲ್ಲಿದೆ. ಚಿಕ್ಕುವಿನ ತ್ಯಾಗವೇ ಅವನನ್ನು ಬಡತನದ ಬಂಧನದಿಂದ ಮುಕ್ತಗೊಳಿಸಿ ನಿಜವಾದ ಸಂಪತ್ತಿನ ಮೌಲ್ಯವನ್ನು ಕಲಿಸಿತು. ನಿಜವಾದ ಖಜಾನೆ ನಮ್ಮ ಹೃದಯದಲ್ಲಿರುವ ಒಳ್ಳೆಯತನ ಮತ್ತು ನಮ್ಮನ್ನು ಪ್ರೀತಿಸುವ ಸ್ನೇಹಿತರಲ್ಲಿದೆ. ಈ ಸಂಪತ್ತನ್ನು ಯಾರು ಹುಡುಕುತ್ತಾರೋ ಅವರು ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.